ಸಾಮಾಜಿಕ ಜಾಲತಾಣದಲ್ಲಿ ಅಡುಗೆ ಸಿಲಿಂಡರ್ ಸ್ಫೋಟಗೊಂಡಿರುವಂತಹ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಮನೆಯೊಂದರಲ್ಲಿ ನಡೆದ ಘಟನೆ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದ್ದು ಸದ್ಯ ವೈರಲ್ ಆಗಿದೆ. ಘಟನೆ ಸಿಸಿಟಿವಿಯ ಸಮಯದ ಪ್ರಕಾರ ಜೂನ್ 18ರಂದು ನಡೆದಿದೆ ಎಂದು ಹೇಳಲಾಗಿದ್ದು, ಎಲ್ಲಿ ನಡೆದಿದೆ ಎಂಬ ಮಾಹಿತಿ ಇನ್ನೂ ಲಭ್ಯ ಆಗಿಲ್ಲ. ಆದರೆ ಈ ವಿಡಿಯೋ ಮಾತ್ರ ಎಲ್ಲರಿಗೂ ಶಾಕ್ ಅನ್ನ ನೀಡಿದೆ. ಮನೆಯಲ್ಲಿ ಸಿಲಿಂಡರ್ ಸೋರಿಕೆಯಾಗಿದೆ. ಈ ವೇಳೆ ಮಹಿಳೆಯೊಬ್ಬರು ಸಿಲಿಂಡರ್ ಅನ್ನ ಅಡುಗೆ ಮನೆಯಿಂದ ಮನೆಯ ಹಾಲ್ಗೆ ತಂದಿದ್ದಾರೆ. ಈ ವೇಳೆಯೂ ಸಿಲಿಂಡರ್ ಸೋರಿಕೆಯಾಗ್ತಲೇ ಇತ್ತು. ಮಹಿಳೆ ಸೋರಿಕೆಯ ತಡೆಯಲು ಪ್ರಯತ್ನಿಸಿದ್ದಾರೆ. ಆದರೆ ಆಗದ ಕಾರಣ ಸಿಲಿಂಡರ್ ಅನ್ನ ಬಿಟ್ಟು ಮನೆಯಿಂದ ಹೊರಕ್ಕೆ ತೆರಳಿದ್ದಾರೆ. ಸ್ವಲ್ಪ ಸಮಯದ ಬಳಿಕ ಇನ್ನೊಬ್ರು ಮಹಿಳೆ ಜೊತೆ ಮನೆಗೆ ಆಗಮಿಸಿದ್ದಾರೆ. ಈ ವೇಳೆ ಸಿಲಿಂಡರ್ ಸೋರಿಕೆ ಸಂಪೂರ್ಣವಾಗಿ ನಿಂತಿತ್ತು. ಈ ಹಿನ್ನೆಲೆ ಮಹಿಳೆ ಮತ್ತು ಮತ್ತೊಬ್ಬ ಯುವಕ ಮನೆಯ ಹಾಲ್ಗೆ ಬರ್ತಾರೆ. ಬಂದು ಸಿಲಿಂಡರ್ ಪರಿಶೀಲನೆ ನಡೆಸುವ ವೇಳೆ ಏಕಾಏಕಿ ಅಡುಗೆ ಮನೆಯಿಂದ ಬೆಂಕಿ ಕಾಣಿಸಿಕೊಂಡು ಕ್ಷಣದಲ್ಲಿ ಇಡೀ ಮನೆ ಬೆಂಕಿ ಆವರಿಸಿಕೊಂಡಿದೆ. ಆದರೆ ಪವಾಡ ಸದೃಶವಾಗಿ ಇಬ್ಬರು ವ್ಯಕ್ತಿಗಳು ಸ್ಫೋಟದಿಂದ ಬದುಕುಳಿದಿದ್ದಾರೆ. ಮಹಿಳೆ ಮೊದಲು ತೆರೆದಿಟ್ಟಂತಹ ಬಾಗಿಲು ಮತ್ತು ಕಿಟಕಿಗಳ ಕೋಣೆಯನ್ನ ಗಾಳಿ ಬೀಸಲು ಸಹಾಯ ಮಾಡಿ ಹೆಚ್ಚು ದುರಂತ ಅಪಘಾತವನ್ನ ತಪ್ಪಿಸಿದ್ರು ಎಂದು ನಂಬಲಾಗಿದೆ. ಸಿಸಿಟಿವಿಯ ವಿಡಿಯೋದಲ್ಲಿ ಈ ಘಟನೆ ರೆಕಾರ್ಡ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.